ಸರಿ, ಈಗ ಈ ಬಿಹಾರದ ವಿಚಾರದಲ್ಲಿ ನಿಮಗಾಗಲಿ ತೇಜಸ್ವಿ ಯಾದವ್ಗಾಗಲಿ ಇದ್ದಿರಬಹುದಾದ ದೊಡ್ಡ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ನಿರುದ್ಯೋಗ, ಅಂದರೆ ಯುವಜನತೆ ಅಂತ. ಯುವ ಜನತೆನೇ ತುಂಬ ನಿರುದ್ಯೋಗದ ವಿಚಾರದಲ್ಲಿ ನನಗೆ ಉದ್ಯೋಗ ಬೇಕು ಉದ್ಯೋಗ ಬೇಕು ಅಂತ ಅವರೇ ಫೈಟ್ ಮಾಡೋರು, ಅವರೇ ಆ ಕಿಚ್ಚಿರೋದು ಆ ಜನ್ರೇಷನಲ್ಲಿ. ಅದು ಅಗ್ನಿವೀರ ಬಂದರೂ ನಂದು ಇದೇ ಮಾತೆ, ರೈಲ್ವೆ ಉದ್ಯೋಗ ಬಂದಾಗ ರೈಲ್ಗಳಿಗೆ ಬೆಂಕಿ ಹಚ್ತಾಗಲಿ, ಯು ಪಿಲೂ ಆ ಪ್ರತಿಭಟನೆಗಳಾಯಿತು, ಬಿಹಾರದಲ್ಲೂ ಆ ಪ್ರತಿಭಟನೆಗಳಾಯಿತು. ಅಂಥ ಯುವ ಸಮುದಾಯವನ್ನು ಆಯ್ತಪ್ಪ ಈಗ ನರೇಂದ್ರ ಮೋದಿ ಉದ್ಯೋಗ ಕೊಟ್ಟಿಲ್ಲ, ನಿತೀಶ್ ಉದ್ಯೋಗ ಕೊಟ್ಟಿಲ್ಲ ಅಂತ ಬಂದಾಗ ಆ ಆಕ್ರೋಶವನ್ನು ನೀವು ಡೈವರ್ಟ್ ಮಾಡಿಕೊಂಡ್ರೆ ಮತಗಳನ್ನಾಗಿ. ದೊಡ್ಡ ಸಮುದಾಯ ಇದೆ ಅಲ್ಲಿ ಯುವ ಸಮುದಾಯ, ಅದೇ ಯುವ ಸಮುದಾಯನೇ ಉಕ್ರೇನಲ್ಲಿ ಕಾರ್ಪೆಂಟರ್ಗಳಾಗಕ್ಕೂ ಅವರೇ ಅರ್ಜಿ ಹಾಕೊಳ್ತಾ ಇದ್ದಾರೆ. ಈ ಕಡೆ ಇಸ್ರೇಲ್ ಯುದ್ಧ ಆದಾಗಲೂ ಇಸ್ರೇಲ್ ಯುದ್ಧ ಆದಾಗಲೂ ಅಲ್ಲಿ ನಾನು ಬಡಗಿ ಕೆಲಸ ಮಾಡ್ತೀನಿ, ನಾನು ಗಾರೆ ಕೆಲಸ ಮಾಡ್ತೀನಿ ಅನ್ನೋದಕ್ಕೂ ಇದೇ, ನಾನು ಬಾಂಬ್ ಬೀಳುತ್ತೆ ಅಂತ ಗೊತ್ತು, ಲಕ್ಷಾಂತರ ಜನ ಅರ್ಜಿ ಹಾಕೊಂಡು ಕ್ಯೂಲ್ ನಿಂತಿದ್ರು.
ಯುದ್ಧಕ್ಕೂ ಹೋಗಕ್ಕೆ ಹೋಗ್ತಾ ಇದ್ರಲ್ಲ ಇಸ್ರೇಲ್ ಸೈನ್ಯಕ್ಕೂ ಕೂಡ ಸೇರಕ್ಕೆ ಹೋಗ್ತಿದ್ದಾರೆ.
ಸೇಮ್ ಬಿಹಾರ್ ಅಂಡ್ ಉತ್ತರ ಪ್ರದೇಶದಲ್ಲಿ ಮಾತಾಡ್ತಾ ಇರೋದು. ಅದೇ ಉತ್ತರ ಪ್ರದೇಶದಲ್ಲಿ ಮತ್ತೆ ನರೇಂದ್ರ ಮೋದಿಯವರು ನಿತೀಶ್ ಕುಮಾರ್ ನಂಬ್ತಾ ಇದ್ದಾರೆ ಹೊರತು ನಿಮ್ಮ ಪಾರ್ಟಿನ ಮತ್ತು ಈ ಕಡೆ ಆರ್ ಜೆ ಡಿಯನ್ನು ದೊಡ್ಡ ಮಟ್ಟದಲ್ಲಿ ನಂಬಿಲ್ವಲ್ಲ, ಯಾಕೆ? ಅಂದರೆ ಅಧಿಕಾರ ತರುವಷ್ಟು.
ನಾನು ಕೆಲವು ಒಂದಷ್ಟು ಟ್ರೆಂಡ್ ವೀಡಿಯೋಗಳನ್ನ ನೋಡ್ತಾ ಇದ್ದೆ. ಅಂದರೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಬರುವಂಥವು ಪ್ರಚಾರದ ವೀಡಿಯೋಗಳು.
ಹ್ಞೂ
ಅಲ್ಲಿ ಲೋಕಲ್ ಹುಡುಗ ಒಬ್ಬ ಹುಡುಗ, ಚಿಕ್ಕ ಹುಡುಗ ಹೇಳಿರುವಂಥದ್ದು, ಏ ಒಂದು ಹದಿನೈದು ಹದಿನಾರು ವರ್ಷ ಹದಿನಾಲ್ಕು ವರ್ಷದ ಹುಡುಗ.
ಹ್ಞೂ ಹ್ಞೂ
ಸೊ ಮಾಧ್ಯಮಕ್ಕೆ ಒಬ್ಬರು ಹಿರಿಯರು ಹೇಳಿಕೆ ಕೊಡಬೇಕಾದ್ರೆ, ಇಲ್ಲ ನಿತೀಶ್ ಕುಮಾರೇ ಬರ್ತಾರೆ, ಬಿ ಜೆ ಪಿ ಬರ್ತಾರೆ ಅಂತ ಹೇಳ್ಬೇಕಾದ್ರೆ ಆ ಹುಡುಗ ಬೈದ್ಬಿಟ್ಟು ಹೋಗ್ಬಿಡ್ತಾನೆ, ಯಾಕೆ ಇಷ್ಟು ಸುಳ್ಳು ಹೇಳ್ತೀರಾ, ಇಲ್ಲೇನೂ ಹಾಗೇ ಇಲ್ಲ, ಕಳೆದ ಇಷ್ಟು ವರ್ಷದಿಂದ ಹಿಂಗೆ ಮಾಡ್ಬಿಟ್ಟಿದ್ದಾರೆ, ನಿತೀಶ್ ಕುಮಾರಿಂದ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಉದ್ಯೋಗ ಇಲ್ಲ ಅಂತ ಆ ಚಿಕ್ಕ ಹುಡುಗ ಹೇಳ್ತಾನೆ.
ಹ್ಞೂ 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 ಹ್ಞೂ
ಬಟ್ ವಿದ್ಯಾರ್ಥಿಗಳಲ್ಲಿ ಮತ್ತು ಇವರಲ್ಲಿ ಆ ಥರದೊಂದು ಆಕ್ರೋಶ ಇದೆ.
ಹ್ಞೂ
ಬಟ್ ಅವ್ರಿಗೆ ಮತದಾನದ ಹಕ್ಕಿದೆಯಾ ಅನ್ನೋದು ಒಂದು ಪ್ರಶ್ನೆ.
ಹ್ಞೂ
ಯಾಕೆಂದರೆ ಅದರೊಳಗೆ ಕೆಲವರು ಹದಿನಾರು ವರ್ಷದವ್ರು ಇರ್ತಾರೆ, ಹದಿನೇಳು ವರ್ಷದವ್ರು ಇರ್ತಾರೆ, Gen Z ಹದಿನೆಂಟು ವರ್ಷದವ್ರು ಎಷ್ಟು ಜನ ಆಗಿದ್ದಾರೆ, ಆಮೇಲೆ ವೋಟ್ ಹಾಕಕ್ಕೆ ಬರಲ್ಲ.
Gen Z Gen Z ಓಕೆ.
ಸೊ ಈ ಆಕ್ರೋಶ ಇರೋರು ಯಾರು ಗೊತ್ತಾ? ಈಗ ನೋಡಿ, ಇಲ್ಲೂ ಕೂಡ ನಿಮಗೆ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಾಗುತ್ತೆ ಅಂದರೆ ಐವತ್ನಾಲ್ಕು ಪರ್ಸೆಂಟು
ಅಂದರೆ ಎಕ್ಸಾಕ್ಟ್ ಹದಿನೆಂಟು ತುಂಬಿರೋರ್ಗೆ ಆಕ್ರೋಶ ಇಲ್ಲ ಅಂತ ನೀವು ಹೇಳ್ತಿರೋದು.
ಆಕ್ರೋಶ ಇರುತ್ತೆ, ಬಟ್ ಅವ್ರು ಬಂದು ವೋಟ್ ಹಾಕಲ್ಲ.
ಹಾಂ, ಓಕೆ.
ಸೊ ವೋಟ್ ಇರಲ್ಲ. ಸೊ ಅದನ್ನು ಯುವಕರು ಕೆಲವು ಸಾಮಾನ್ಯ ಕೆಲವರು ಅಂದರೆ ಹೊಸ್ದಾಗಿ ಬಟ್ ಯಾರು
ಯುವಕರು ಸಾಮಾನ್ಯ ವೋಟ್ ಮಾಡ್ತಾರೆ ನಿತಿ, ಯುವಕರು ಸಾಮಾನ್ಯ ಸೂರ್ಯ, ಯುವಕರು ಸಾಮಾನ್ಯ ವೋಟ್ ಮಾಡ್ತಾರೆ. ಅಂದರೆ ಆ ವೋಟು ಆ ವೋಟ್ ಬ ಬಿದ್ದಿರಬಹುದು, ಬಟ್ ಆರ್ ಜೆ ಡಿಗೆ ಅಷ್ಟೇ ಅದು, ಕಾಂಗ್ರೆಸ್ಸಿಗೆ ಬಂದಿಲ್ಲ ಅದು.
ಅಲ್ಲ ಅದನ್ನು ಮೈ
ನಿಮ್ಮಿಬ್ಬರಿಗೂ ಬರ್ಬೇಕು ತಾನೇ ಅದು, ನೀವು ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ.
ಅಲ್ಲ ಇಬ್ರಿಗೂ ಬರಬೇಕು. ನಾನು ಆಗಲೇ ಹೇಳ್ದಂಗೆ ಸೀಟ್ ಶೇರಿಂಗಲ್ಲಿ ನಮ್ದು ಇಷ್ಟಿದೆ.
ಹ್ಞೂ
ಆಮೇಲೆ ಕಳೆದ ಬಾರಿದು ನೀವು ನೋಡಿದಾಗ
ಈ ಸ್ಟ್ರೈಕ್ ರೇಟ್ ಆ ರೀತಿಯಲ್ರಿ, ಹತ್ತು ಪರ್ಸೆಂಟ್ ಅಲ್ಲ ಸೀಟ್ ಶೇರಿಂಗಲ್ಲಿ ಅರವತ್ತೊಂದು ಸೀಟ್ ಅಲ್ವೇನ್ರಪ್ಪ ನೀವು ಹೋಗಿರೋದು, ಆರು ಸೀಟಲ್ಲಿ ಇಡೀ ಸ್ಟ್ರೈಕ್ ರೇಟು ಹತ್ತು ಪರ್ಸೆಂಟಾ?
ಲಾಸ್ಟ್ ಟೈಮ್, ಈಗ ಒಂದು ನಿಮಿಷ, ಈಗ last time R J D ಎಪ್ಪತ್ತೇಳು ಸೀಟಲ್ಲಿತ್ತು.
ಹ್ಞೂ
ನಮ್ಮದು Mahagathbandhan ಆವಾಗ ನೂರ ಹನ್ನೊಂದು ಸ್ಥಾನ ಬಂದಿತ್ತು. ಸೊ ಇವರು ಜೆ ಡಿ ಯುನವ್ರು ನಲ್ವತ್ತೈದರಲ್ಲಿ ಇದ್ದರು.
ಹ್ಞೂ
ಬಿ ಜೆ ಪಿ ಆವಾಗ ಎಂಬತ್ತು ಸೀಟು.
ಹ್ಞೂ
ಸೊ ಮುಂಚೆ ಜೆ ಡಿ ಯು ಜಾಸ್ತಿ ಬರ್ತಾಯಿತ್ತು, ಬಿ ಜೆ ಪಿ ಕಡಿಮೆ ಬರ್ತಾಯಿತ್ತು.
ಓಕೆ. ಹ್ಞೂ
ಕಳೆದ ಚುನಾವಣೆಯಲ್ಲಿ, ಕಳೆದ ಈ ಬಾರಿ ಅಂದರೆ ಏನು ಇವರು ಸರ್ಕಾರದಲ್ಲಿದ್ದಾರೆ, ಈಗ ಬಿ ಜೆ ಪಿ ಎಂಬತ್ತು ಸೀಟು, ಜೆ ಡಿ ಯು ನಲ್ವತ್ತೈದು ಸೀಟು.
ಹ್ಞೂ ಹ್ಞೂ
ಆದರೆ ಮುಖ್ಯಮಂತ್ರಿ ಯಾರು?
ಹ್ಞೂ ಹ್ಞೂ
ನಲ್ವತ್ತೈದು ಸೀಟವರು. ಸೊ ಇವರು ಅಧಿಕಾರದ ಅಪಾಪಿ ಇವ್ರಿಗಿರೋದು.
ಹ್ಞೂ
ಡೆಪ್ಯೂಟಿ ಸಿ ಎಮ್ಗಳು ಯಾರು ಅಂದರೆ ಬಿ ಜೆ ಪಿಯವರು ಇಬ್ಬರು.
ಹ್ಞೂ
ಸೊ ಈ ಥರ ಇವರು ಶೇರಿಂಗ್ ಮಾಡ್ಕೊಂಡು ಬಂದಿದ್ದು.
ಈ ಎಲ್ಲ ಈ ಬಾರಿ Rahul Gandhi ದುರಂತ ನಾಯಕ.
ಅದಾದ ನಂತರ ದುರಂತ ನಾಯಕ ಏನಿಲ್ಲ, ನಾವ್ಯಾಕೆ ದುರಂತ ನಾಯಕ?
ತುಂಬಾ ತುಂಬಾನೇ ಸೋತಿದೆ.
ಇವ್ರು ದುರಂತ ಇವ್ರು ಅಧಿಕಾರದ ಆಸೆಯಿಂದ ಈ ರೀತಿ ಇವ್ರು ದುರಂತದಲ್ಲಿರೋದು.
ಲಾಲಸ. ಹಾಂ, ನಾನು ಕೇಳೋದು ಈಗ ಈ ಮಾತು ನಾನು ಒಂದು ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ಸೊ ನಮಗೆ ಆ ರೀತಿ ಈಗ
ವಿಶೇಷವಾಗಿ ಈಶಾನ್ಯ ರಾಜ್ಯಗಳು ಸೂರ್ಯ, ಇದು ಸ್ಟ್ರಾಟಜಿ ನೀವು ಬೇಕಾದ್ರೆ ಚೆಕ್ ಮಾಡಿದ್ರು ಹೀಗೆ ಇರಬೇಕು. ಈಶಾನ್ಯ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷದ ಹಣೆ ಬರಹ ಏನು ಅಂತ ಹೇಳಿದ್ರೆ, ಅಲ್ಲಿರೋ ಸಣ್ಣ ಪುಟ್ಟ ಪಾರ್ಟಿಗಳ ಜೊತೆ ಕೈ ಜೋಡಿಸ್ತೀರ ನೀವು, ಒಂದು ರಾಷ್ಟ್ರೀಯ ಪಕ್ಷ. ನೀವು ಯಾರ್ಯಾರ ಜೊತೆ ಕೈ ಜೋಡಿಸಿದ್ದೀರೋ ಎಲ್ಲ ಸಣ್ಣ ಸಣ್ಣ ಪಾರ್ಟಿ ಉದ್ಧಾರ ಆಗ್ಬಿಟ್ರು. ಬಿ ಜೆ ಪಿ ಯಾವ್ಯಾವ ಪಾರ್ಟಿ ಜೊತೆ ಕೈ ಜೋಡಿಸಿದೆಯೋ ಎಲ್ಲ ಪಾರ್ಟಿ ಮುಗಿಸ್ಬಿಟ್ರು ಅವರು.
ಎಲ್ಲರದು ಮುಗಿಸಿದ್ದಾರೆ, ಎಲ್ಲ ಪಾರ್ಟಿನೂ ಮುಗಿಸಿದ್ದಾರೆ.
ಮುಗಿಸಿದ್ರು ಅಥವಾ ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ನೀನು, ಸಾಮಂತರು, ಸಾಮಂತ ಪಕ್ಷ ಆಗ್ಬೇಕಷ್ಟೇ ಅವರು.
ಸೊ ಅದು ಡೆಮಕ್
ಈ ಪ್ರ ಕಪ್ಪ ಕಪ್ಪ ಕಾಣಿಕೆ ಕೊಟ್ಕೊಂಡು ಸಾಮಂತರಾಗಿರ್ಬೇಕು ಅಂತ ಹೇಳಿ ಇದನ್ನ ಅವರು ಸ್ಟ್ರಾಟಜಿ ಅಂತಾರೆ, ಅವರು ಯುದ್ಧ ರಣತಂತ್ರ ಅಂತಾರೆ.
ಅದೇ ನೋಡಿ, ಯಾರು ಡೆಮೊಕ್ರೆಟಿಕ್, ಯಾರು ಡೆಮೊಕ್ರೆಟಿಕ್
ನೀವು ನಾವು ಹಿಂಗೆ ಹೋದ್ವಿ, ನಮ್ಮ ನಮ್ಮ ಸ್ಥಾನ ಕಡಿಮೆ ಆಗ್ಬಿಡ್ತು, ಇದು ಯಾಕಿದು?
ಅಲ್ಲ, ನಮ್ಮ ಸ್ಥಾನ ಕಡಿಮೆ ಆಯ್ತು ಅಲ್ಲ, ನಾವು ಹೇಳ್ತಾ ಇಲ್ವಲ್ಲ ಅದನ್ನ.
ಹಾಂ ಹ್ಞೂ
ಈಗ ಡೆಮಾಕ್ರಸಿನಲ್ಲಿ ಡೆಮೊಕ್ರೆಟಿಕ್ ಇದ್ರಲ್ಲಿ ವ್ಯಾಲ್ಯೂಸ್ನ ಕೊಡಬೇಕಾಗತ್ತೆ ಕೆಲವು.
ಹ್ಞೂ
ಅದಕ್ಕೆ ಮ್ಯೂಚುವಲ್ ರೆಸ್ಪೆಕ್ಟು ಅನ್ನೋದು ಅದು ಈ ಥರ ಇರ್ತದೆ.
ಹ್ಞೂ
ಇವ್ರ ಥರ ಬಿ ಜೆ ಪಿಯವ್ರ ಥರ ನಾವು ಸ್ಟಾರ್ಟಿಂಗಲ್ಲಿ ಸಣ್ಣದಾಗಿ ಬಂದು
ನಿಮ್ಮದು ನಿಮ್ದಾದರೆ ಮೈತ್ರಿ ಪಕ್ಷ ರೀ, ಅವ್ರದ್ದಾದ್ರೆ ಸಾಮಂತ ಪಕ್ಷಗಳು ಅಂತ.
ಸಾಮ ಅವರು ಎದುರಿಸ್ಕೊಂಡು ಅವ್ರನ್ನ ಬೆದರಿಸ್ಕೊಂಡು ಅದೇನೇನು ಮಾಡಿ ಪಾಪ ಅವರ ಜೊತೇಲಿ ಹೋದವರೆಲ್ಲ ಒಂದು ಪಾರ್ಟಿ ಛಿದ್ರ ಆಗೋಗ್ಬಿಟ್ಟಿರುತ್ತೆ, ಇಲ್ಲ ಅವರ ಇದು ಸಂಖ್ಯೆ ಕಡಿಮೆ ಆಗ್ಬಿಡುತ್ತೆ, ಇವರೇ ಅದನ್ನು ಆಪೋಷಣ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರದ್ದು ಆಗ್ತಾಯಿದೆ.
ಹ್ಞೂ ಜನ ಮೋದಿ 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 ಅಂತ ಜಾಸ್ತಿ ಕೂಗ್ತಾರೆ, ರಾಹುಲ್ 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 ಅಂತ ಕೂಗೋದು ಕಡಿಮೆ ಕೇಳಿಸ್ಕೊಂಡಿರೋದು ನಾವು.
ಸೊ ಇವತ್ತು ನೋಡಿ ಜಾರ್ಜಡಿ ಅಲ್ಲಿ ಈಗ ಜನ ಕೂಗ್ತಾರೆ ಅಂದ್ಬಿಟ್ಟು
ಪೇಮೆಂಟ್ ಜಾಸ್ತಿ ಕೊಟ್ಟಿರ್ತಾರೆ,
ಹಾಂ
ಜನ ಕೂಗ್ತಾರೆ, ಸರ್ವಾಧಿಕ ಹಿಟ್ಲರ್ಗೂ ಕೂಗ್ತಾ ಇದ್ರಪ್ಪ, ಹಿಟ್ಲರ್ಗೂ ಜನ ಕೂಗೋರು.
ಹ್ಞೂ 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 ಓಕೆ ಹ್ಞೂ
ಸೊ ಆಮೇಲೆ ಏನಾಯಿತು? ಸೊ ಆ ಥರ ಜನ ಕೂಗ್ತಾರೆ ಅನ್ನೋದು ಅದೇ ಪ್ಯಾರಾಮೀಟ್ರ್ ಅಲ್ಲ.
ಓಕೆ
ಸೊ ಜನ ಎಲ್ಲದಕ್ಕೂ ಕೂಗ್ತಾರೆ.
ಹ್ಞೂ
ಸೊ ಯಾವುದಕ್ಕೆ ಕೂಗ್ತಾರೆ, ಯಾವ್ದು ಒಳ್ಳೇದಕ್ಕೆ ಕೂಗ್ತಾರೆ ಅನ್ನೋದು ಬೇಕಾಗುತ್ತೆ.
ಹ್ಞೂ
ಅದಕ್ಕೊಂದು ಸಮಯ ಹಾಂ ಕೂಗ್ಸೋ ಅಂಥದ್ದು ನಡೆಯುತ್ತೆ.
ಹ್ಞೂ
ಸೊ ಇದು ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅದೆಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತವ್ರು.
ಹ್ಞೂ
ಹತ್ತು ಜನ ಕೂಗಿದ್ರೆ ಅದು ಇಪ್ಪತ್ತು ಜನ ಕೂಗೋ ಥರನೂ ಕೇಳಿಸುತ್ತದು.
ಓಕೆ ಹ್ಞೂ ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಿಮ್ಮನ್ನ ಡಿಬಾರ್ ಮಾಡ್ಬಿಟ್ಟಿದ್ದಾರೆ ಅವರು.
ಸೊ ಆ ಥರ ಎಲ್ಲ ಇರುತ್ತೆ. ಸೊ ಈಗ ನಾವು ಡಿಬಾರ್ ಆಗಿಲ್ಲ
ಎಲ್ಲ ರೀತಿ
ಈ ಕಾಂಗ್ರೆಸ್ ಅವ್ರು ಯಾರು
ಅಲ್ಲ, ನಾವು ಡಿಬಾರ್
ತಂತ್ರಗಾರಿಕೆಯನ್ನು
ಬಳಸ್ಕೊಬೇಡಿ ಇದನ್ನ, ನೀವು ಡಿಬಾರ್ ಆಚೆ ಹಾಕ್ಬಿಟ್ಟಿದ್ದಾರೆ ನಿಮ್ಮನ್ನ, ಏ ನಿಮ್ಮನ್ನ ಆಚೆ ಹಾಕ್ಬಿಟ್ಟಿದ್ದಾರೆ ನಿಮ್ಮ ಪಾರ್ಟಿನ.
ಆಗಿಲ್ಲ ಡಿಬಾರ್ ಆಗಿಲ್ಲ ಈಗ ಇಲ್ಲ ಇಲ್ಲ ಏ ನಮ್ದೇನು ಆಚೆ ಹಾಕಿಲ್ಲ.
ಹಾಗ ಈಗ ಮೊನ್ನೆ ಬಿ ಜೆ ಪಿಯವರೊಂದು ವಿಡಿಯೋ ಬಿಟ್ಟಿದ್ರಪ್ಪ, ಈಗ ಕೇಂದ್ರ ಕಾರಾಗೃಹದ್ದು, ಪರಪ್ಪನ ಅಗ್ರಹಾರದ್ದು, ಆ್ಯಸ್ if ಇಂಥ ಒಳ್ಳೆ ರೆಸಾರ್ಟ್ ಇದೆ ಬನ್ನಿ, ಸೌಲಭ್ಯ ಇದೆ ಅಂತ ಹೇಳಿ ಅದು ಬಿಟ್ಟಿದ್ರು.
ಏ ಅಲ್ಲ, ಬಿ ಜೆ ಪಿಯವರೆಲ್ಲ ಬಿಟ್ಟಿದ್ದದು. ಬಿ ಜೆ ಪಿಯವ್ರ ಕಾಲದಲ್ಲೂ ಐತಲ್ಲ.
ಯಾಕೆ ನೀವು ಫಾರ್ಟಿ ಪರ್ಸೆಂಟ್ ನೀವು ಅಲ್ಲಲ್ರಿ, ನೀವು ಪೇ ಸಿ ಎಮ್ ಮಾಡಿದಾಗ ನೀವು ಪೇ ಸಿ ಎಮ್ ಮಾಡಿದಾಗ ನಿಮ್ಗೆ ತಂತ್ರಜ್ಞಾನ ಚೆನ್ನಾಗಿತ್ತು ಅವತ್ತಿಗೆ?
ಬಿ ಜೆ ಪಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಯಾರು ಅಧಿಕಾರದಲ್ಲಿದೆ? ಅಲ್ಲ ಎರಡು ಸಾವಿರ ಅಲ್ಲ ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಅಲ್ಲ ಪೆ
ಪೇ ಸಿ ಎಮ್ ಚೆನ್ನಾಗಿತ್ತು ನಿಮ್ಗೆ ತಂತ್ರಜ್ಞಾನ, ಫಾರ್ಟಿ ಪರ್ಸೆಂಟ್ ಹೇಳಿದ್ರೆ ತಂತ್ರಜ್ಞಾನ ಚೆನ್ನಾಗಿ, ಸ್ಕ್ಯಾನ್ ಮಾಡಿದಾಗ ಚೆನ್ನಾಗಿತ್ತು
ಅದು ಇಂಟ್ರೊಡಕ್ಷನ್.
ಒಪ್ಕೊ ಅಲ್ಲ, ಅದು ಇವರೇ ಹೇಳಿದ್ದು ಯತ್ನಾಳು.
ತಂತ್ರಜ್ಞಾನ ನಿಮಗೆ.
ಇದೇ ಇದೇ ವಿತಂಡವಾದ ಅನ್ನೋದು.
ಹಾಂ ಹಾಂ
ಯತ್ನಾಳು ರೇಟ್ ಕಾರ್ಡ್ ಬಿಟ್ಟಿದ್ಯಾರು?
ಓಕೆ
ನಿಮಗೆ ಮಾಧ್ಯಮಗಳಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ರೇಟ್ ಕಾರ್ಡ್ ಬಂತು.
ಹ್ಞೂ
ಆ ರೇಟ್ ಕಾರ್ಡ್ ಬಿಟ್ಟಿದ್ಯಾರು? ಯತ್ನಾಳು.
ಹ್ಞೂ
ಉಗ್ರಪ್ಪ ಅವ್ರು ಏನು ಹೇಳಿದ್ರು ಮುಕುಂದರಾಜ್ ಅವರೇ?
ಯತ್ನಾಳು ಸಾವಿರ ಕೋಟಿಗೆ ಸಿ ಎಂ ಸೀಟು ಹರಾಜಿದೆ ಅಂತ ಹೇಳಿದ್ರು ಯತ್ನಾಳು.
ಉಗ್ರಪ್ಪ ಉಗ್ರಪ್ಪ ಅವ್ರು ಹೇಳಿದ್ರಲ್ಲ ಕಲೆಕ್ಷನ್
ಹ್ಞೂ
ಸೊ ನಲ್ವತ್ತು
ಮಾಸ್ಟರ್ ಯಾರು ಅಂತ.
ಐದು ಸಾವಿರ ಅಲ್ರಿ, ಜಾಸ್ತಿ ಕಮ್ಮಿ ಕಮ್ಮಿ ಹೇಳ್ಬಿಟ್ರಿ, ಎರಡು ಸಾವಿರದ
ಪರ್ಸೆಂಟ್ ಕಮಿಷನ್.
ಅಲ್ಲ
ಹಾಂ, ಎರಡು ಸಾವಿರದ
ನಾನ್ನೂರು ಕೋಟಿ ಹೇಳಿದ್ದು ಅವರು,
ಅಲ್ಲ ಸರ್,
ನಾನ್ನೂರು ಕೋಟಿ
ಎರಡು ಸಾವಿರದ ನಾನ್ನೂರು ಕೋಟಿ ಅವ್ರು ಹೇಳಿದ್ದು.
ಉಗ್ರಪ್ಪ ಅವ್ರು
ಅವ್ರ
ಹಾಂ
ಹೇಳಿದ್ರಲ್ಲ ಉಗ್ರಪ್ಪ ಅವ್ರು ಹೇಳಿದ್ರಲ್ಲ ಕಲೆಕ್ಷನ್ ಮಾಸ್ಟರ್ ಅಂತ.
ಪಕ್ಷದೊಳಗಡೆ ಇರೋರು ಇದನ್ನ ಹೇಳಿದ್ದು. ಸೊ ಅದನ್ನ ನಾವು ಕ್ಯಾಂಪೇನ್ ಮಾಡಿದ್ವಿ ಅಷ್ಟೇ.
ಫೈನ್ ಫೈನ್ ಫೈನ್. ಇಲ್ಲಿ ಹೇಗಿದು, ಇದು ಸ್ಟ್ರಾಟಜಿಗಳ ಚುನಾವಣಾ ತಂತ್ರಗಳಿಂದನೇ ಗೆಲ್ತಿರುವಂಥ ಒಂದು ಪಾರ್ಟಿನ ಅಥವಾ ಕೆಲಸ ಮಾಡಿ ಗೆಲ್ತಿರೋ ಪಾರ್ಟಿನ ಬಿ ಜೆ ಪಿ ಅಂತ?
ಅಲ್ಲ ಸರ್, ನೀವು ಏನೇ ತಂತ್ರಜ್ಞಾನ ಅನ್ಬೋದು, ಏನೇ ಟೆಕ್ನಾಲಜಿ, ಅಲ್ಟಿಮೇಟ್ಲಿ ಜನ ಪ್ರೂವ್ ಮಾಡ್ತಾ ಇದ್ದಾರಲ್ವಾ?
ಓಕೆ ಹ್ಞೂ
ಅಲ್ಟಿಮೇಟ್ಲಿ ಜನ ನಮಗೆ ಮತ ಕೊಡ್ತಾ ಇದ್ದಾರೆ.
ಹ್ಞೂ
ಈಗ ಹೋಗ್ಲಿ ಜನ, ಈಗ ನಾವು ಮೋಸ ಮಾಡ್ತೀವಿ, ಟೆಕ್ನಾಲಜಿನ ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರಲ್ವಾ?
ಹ್ಞೂ ಹ್ಞೂ
ಹಾಗಾಗ್ಬಿಟ್ರೆ ಹಂಗಾದ್ರೆ ಇಷ್ಟು ಕೋಟಿ ಜನ, ಏಳು ಕೋಟಿ ಜನ ಬಿಹಾರದಲ್ಲಿ ಏನು ದಡ್ರ ಅಥವಾ ಅವ್ರಿಗೇನು ಬುದ್ಧಿ ಇಲ್ವಾ?
ಹ್ಞೂ ಹ್ಞೂ ಎಂಟು ಲಕ್ಷ ಕಮ್ಮಿ ಏಳುವರೆ ಕೋಟಿ ಮತದಾರರಿರೋದಲ್ಲಿ.
ಸೊ ಹಾಗಾಗಿ ಅದನ್ನೇ ಹೇಳ್ತಿರೋವಂಥದ್ದು.
ಹ್ಞೂ ಹ್ಞೂ
ಏನು ಅಷ್ಟು ಜನ ದಡ್ರ ಇವ್ರು ಹೇಳೋ ಹಾಗೆ ಚುನಾವಣೆಯನ್ನು ಗೆಲ್ಲಕ್ಕಾಗದೆ, ಸರಿಯಾಗಿ ಜನರ ಹತ್ರ ಹೋಗಕ್ಕಾಗದೆ, ನೀವು ಈ ವಿತಂಡವಾದ ಮಾಡಿಕೊಂಡು ಚುನಾವಣೆ ವ್ಯವಸ್ಥೆ ಸರಿ ಇಲ್ಲ, ಮೀಡಿಯಾದವರೇ ಸರಿ ಇಲ್ಲ, ಎಲ್ಲ ಕಡೆ ಇವರೇ ಕೂಗಿಸ್ತಾ ಇದಾರೆ ಅಂತ ಹೇಳುವಂಥದ್ದು ಇದೆಯಲ್ವಾ, ಇದನ್ನ ಯಾರು ಒಪ್ಪೋದಿಲ್ಲ. ಈಗ ನಾನು ಬೆಳಿಗ್ಗೆ ನಿಮಗೆ ವಿತ್ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಏನ್ ಮಾಡಿದ್ದಾರೆ ಮೋದಿ ಅವರು, ನಿತೀಶ್ ಕುಮಾರ್ ಅಂತ ವಿತ್ ಡೇಟಾ ಕೊಟ್ಟೆ.
ಬಟ್ ಇಷ್ಟೆಲ್ಲ ಆದಮೇಲೂ ಈಗ ಉತ್ಕರ್ಷ್ ಉತ್ಕರ್ಷ್ ಇಷ್ಟೆಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅದನ್ನೇ ಈಗ ಆಮ್ ಆದ್ಮಿ ಪಾರ್ಟಿ.